ಸೊ ಈಗ ನಾವು ಯಾವ ಯಾವಾಗ ನೋಡಿದ್ರು ಬೆಳಗಾವಿ ಬಗ್ಗೆ ಎಪ್ಪತ್ತರ ದಶಕದ ಬಗ್ಗೆ ಬಹಳ ಜನಕ್ಕೆ ಇನ್ನೂ ಆ ಕಲ್ಪನೆ ಇದೆ. ಅಂದ್ರೆ ಐವತ್ತು ವರ್ಷಗಳ ಹಿಂದೆ ಏನಿತ್ತು ಬೆಳಗಾವಿ, ಆ ಪರಿಸ್ಥಿತಿ ಇವತ್ತಿಲ್ಲ. ಆ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತರಷ್ಟು ಮರಾಠಿ ಪ್ರಾಬಲ್ಯ ಹೊಂದಿತ್ತು. ಇವತ್ತು ಬಹುಶಃ ಅದು ಉಲ್ಟಾ ಆಗಿದೆ. ಎಪ್ಪತ್ತು ಕನ್ನಡ ಪ್ರಭಾವ ಇದೆ, ಮೂವತ್ತರಷ್ಟು ಮರಾಠಿಗರ ಹಿಡಿತ ಅಥವಾ ಪ್ರಭಾವ ಅಂತ ಹೇಳ್ಬೋದು. ಹೀಗಾಗಿ ಸೊ ಇನ್ನು ಬೆಳಗಾವಿಯಲ್ಲಿ ಕನ್ನಡ ಯಾರು ಮಾತಾಡ್ತಾರೆ, ಮರಾಠಿ ಕೂಡ ಮಾತಾಡ್ತಾರೆ. ಮರಾಠಿ ಯಾರು ಮಾತಾಡ್ತಾರೆ, ಕನ್ನಡ ಕೂಡ ಮಾತಾಡ್ತಾರೆ. ಹೀಗಾಗಿ ಅಲ್ಲಿ ಭಾಷೆ ಬಗ್ಗೆ ಹೆಚ್ಚು ನಮಗೆ ಭೇದ ಭಾವ ಇಲ್ಲ. ಎರಡು ಕೂಡ ಸಂದರ್ಭದ ಅನುಗುಣವಾಗಿ ಅಲ್ಲಿ ಖಂಡಿತವಾಗಿ ಮಾತಾಡ್ತಾರೆ. ಹೀಗಾಗಿ ಅದನ್ನ ಬೆಂಗಳೂರಿಗೆ ಬೆಳಗಾವಿಗೆ ಹೋಲಿಸೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಬೇರೆ ವಿಚಾರ, ಈ ಬೆಳಗಾವಿ ಬೆಂಗಳೂರು ಸಮಸ್ಯೆ ಬೇರೆ. ಯಾಕಂದ್ರೆ ಇಲ್ಲಿ ಹಿಂದಿ ಬಂದವ್ರಿಗೆ ಕನ್ನಡ ಬರೋಲ್ಲ, ಅಲ್ಲಿ ಮರಾಠಿ ಬರೋರಿಗೆ ಕನ್ನಡ ಕಂಪಲ್ಸರಿ ಆಗಿ ಮಾತಾಡ್ತಾರೆ. ಹೀಗಾಗಿ ಅಲ್ಲಿ ನಮ್ಗೆ ಯಾವುದೇ ಭೇದ ಭಾವ ಇಲ್ಲ.